ಊಟ ಸ್ಪೆಷಲ್. ನಾಳೆ ನಿಮ್ಮ ಮನೆಗೆ ಊಟಕ್ಕೆ ಬರೋಣ. ಬಾಯಪ್ಪ. ಇದು ಎಲ್ಲಿ ಹೇಳಕ್ ಸಾಧ್ಯ ಇಲ್ಲ, ಉತ್ತರ ಕರ್ನಾಟಕದ ಹೃದಯದ ಮಾತು. ಬಂದ್ರೆ ಏನ್ ಕೊಡ್ತೀವಿ ಊಟ ಸ್ಪೆಷಲ್ ನಿಮ್ ಮನೆಗೆ? ನಾಳೆ ವಿಷ್ಣುವರ್ಧನ್ ಬರ್ತಾ ಇದ್ದಾರೆ, ಜ್ಞಾನೇಶ್ ಅವರು, ಮಧು ಅವರು, ಎಲ್ಲ ಕಲಾವಿದರು, ದಿನೇಶ್ ಅವರು, ಎಲ್ಲರೂ ಬರ್ತೀವಿ. ಏನ್ ಕೊಡ್ತೀವಿ ಊಟ ಸ್ಪೆಷಲ್?
ರೊಟ್ಟಿ ಪುಂಡಿ ಪಲ್ಯ ಕೊಡ್ತೀನಿ.
ರೊಟ್ಟಿ ಪುಂಡಿ ಪಲ್ಯ ರಾಜರೂಟ ಮಾತು. ಬಹಳ ಖುಷಿ ಆಯ್ತಿವ ನೋಡ್ರಿ. ನಾವು ದೊಡ್ಡ ದೊಡ್ಡ ಸಿಟಿಗೆ ಹೋದ್ರೆ ನಮ್ಗೆ ನೀರು ಸಿಗೋದಿಲ್ಲ ಸರ್. ಇಲ್ಲಿ ನೋಡಿ, ನಮ್ಮ ರುಕ್ಮವ್ವ ಹೇಳ್ತಾಳೆ, ರೊಟ್ಟಿ ಪುಂಡಿ ಪಲ್ಯ ಕೊಡ್ತೀನಿ ಅಂದ್ರೆ ಇದು ಅನ್ನದಾತರು ಪುಣ್ಯಕ್ಷೇತ್ರ ನಮ್ಮ ಮುನ್ಯಾಳದವರು. ಬರ್ಲಿ ಒಂದ್ ಜೋರ ಚಪ್ಪಾಳೆ. ಯವ್ವ, ನಿನ್ನ ಆಶೀರ್ವಾದ ಇಲ್ಲವ, ಊಟ ಮಾಡಿದಷ್ಟು ಖುಷಿ ಆಯ್ತವ, ಬಹಳ ಸಂತೋಷವ. ನಮ್ಮ ತಾಯಿ, ನಮ್ಮ ಅವನಿಗೆ ನೋಡಿ ನನ್ಗೆ ಖುಷಿ ಆಯ್ತು. Thank you so much ಅಂತ ಹೇಳ್ತಾ ಈಗ ಮುಂದಿನ ಆಕಾಶದಲ್ಲಿ ತಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಓಹೋ ಗೆಳೆಯ, ಮುನ್ಯಾಳ ಊರಿನ ಗೆಳೆಯರೇ, ಓಕೆನಾ ಸರ್? ನಮಸ್ತೆ ಎಲ್ರಿಗೂ, ನಮಸ್ಕಾರ ಹಿರಿಯರಿಗೆ.